ನಮಸ್ಕಾರ ಸ್ನೇಹಿತರೆ, media power YouTube channel ವತಿಯಿಂದ ಕಾಂಗ್ರೆಸ್ ಪಕ್ಷ ಒಂದು ವಿಷಯವನ್ನು ಮತ್ತೆ ಮತ್ತೆ ಸಾಬೀತು ಮಾಡುತ್ತಿದೆ. ನಮ್ಮ ಪಾರ್ಟಿ ಇರುವುದು ಕುಟುಂಬಕ್ಕಾಗಿ, ಕುಟುಂಬಕ್ಕೋಸ್ಕರ. ಕೆಲವೇ ಕೆಲವು ಕುಟುಂಬಸ್ಥರು ನಡೆಸುವಂತಹ ಪಕ್ಷ ಇದು. ಈ ಹಿಂದಿನಿಂದಲೂ ಕೂಡ ಕಾಂಗ್ರೆಸ್ನ ವಿರುದ್ಧ ಕೇಳಿ ಬರುತ್ತಿರುವ ಆರೋಪ ಕುಟುಂಬ ರಾಜಕಾರಣಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಕ್ಕೆ ತಕ್ಕ ಹಾಗೆ ಕೆಲವೇ ಕೆಲವು ಕುಟುಂಬದವರು ಮಾತ್ರ ಪಕ್ಷದ ಪ್ರಮುಖ ಸ್ಥಾನದಲ್ಲಿ ತುಂಬಿ ತುಳುಕುತ್ತಾ ಇದ್ದಾರೆ. ಈ ಹಿಂದೆ ಕಾಂಗ್ರೆಸ್ ಪಕ್ಷ ಈ ಕುಟುಂಬ ರಾಜಕಾರಣದ ಆರೋಪದಿಂದ ಮುಕ್ತಿ ಆಗುವ ಪ್ರಯತ್ನ ನಡೆಸಿತು. ಉದಯಪುರದಲ್ಲಿ ಸಮಾವೇಶ ನಡೆಸಿತ್ತು. ಆ ಸಮಾವೇಶದಲ್ಲಿ ತೀರ್ಮಾನ ಸಹ ಕೈಗೊಂಡಿದ್ದರು. ಒಂದು ಕುಟುಂಬದಲ್ಲಿ ಒಬ್ಬರಿಗೆ ಟಿಕೆಟ್, ಇನ್ನು ಮುಂದೆ ಕುಟುಂಬ ರಾಜಕಾರಣ ಎಂಬ ಆರೋಪ ಕೇಳಿ ಬರಬಾರದು ಎಂದು ಸ್ವಲ್ಪ ದಿನಗಳ ಕಾಲ ತೀರ್ಮಾನವನ್ನು ಅದೇ ರೀತಿಯಾಗಿ ಪಾಲನೆ ಸಹ ಮಾಡಲಾಯಿತು. ಇದೀಗ ಅದಕ್ಕೆ ಎಳ್ಳು ನೀರು ಬಿಡುವಂತೆ ಕೆಲಸ ಮಾಡಲಾಗುತ್ತಿದೆ. ಲೋಕಸಭೆ ಚುನಾವಣೆ ಸಂಬಂಧಿಸಿದಂತೆ ನಮ್ಮ ರಾಜ್ಯದಲ್ಲಿ 17 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಹೆಸರನ್ನು ಆಯ್ಕೆ ಮಾಡಲಾಗಿದೆ. ಒಟ್ಟಾರೆ 28 ಕ್ಷೇತ್ರಗಳಿದ್ದು 17 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಹೆಸರು ಫೈನಲ್ ಆಯಿತು. ಆ ಪಟ್ಟಿಯಲ್ಲಿ ಗಮನಿಸುತ್ತಾ ಅನಿಸುತ್ತದೆ ಈ ಕಾಂಗ್ರೆಸ್ ಪಕ್ಷ ಬದಲಾಗುತ್ತೆ ಅಂತ. ಏಕೆಂದರೆ ತುಂಬಿ ತುಳುಕುತ್ತಿರುವ ಕೇವಲ ಒಂದಿಷ್ಟು ಕುಟುಂಬಸ್ಥರು ಮಾತ್ರ, ಒಂದಿಷ್ಟು ಸಚಿವರು ಮಕ್ಕಳಿಗೆ ಮಾತ್ರ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸಾಮಾನ್ಯ ಕಾರ್ಯಕರ್ತರು ಅಥವಾ ಪಕ್ಷಕ್ಕೋಸ್ಕರ ಹಗಲು ಎನ್ನದೆ ಶ್ರಮವನ್ನು ಹಾಕಿದವರು ಈ ನಾಯಕರ ಹಿಂದೆ ಜೀವನ ಪೂರ್ತಿ ಜೈಕಾರ ಹಾಕಿಕೊಂಡು ಕಾಲ ಕಳೆಯಬೇಕು. ಅದು ಆದ ನಂತರ ನಾಯಕರ ಮಕ್ಕಳು ಬಂದಾಗ ಸಹ ಅವರ ಹಿಂದೆ ಜೈಕಾರವನ್ನು ಹಾಕಿಕೊಂಡು ಕಾಲ ಕಳೆಯಬೇಕಾಗಿದೆ. ಬಾವುಟ ಹಿಡಿಯುವುದಕ್ಕೆ, ಜೈಕಾರ ಹಾಕುವುದಕ್ಕೆ ಇಷ್ಟಕ್ಕೆ ಮಾತ್ರ ಕೆಲವು ಕಾರ್ಯಕರ್ತರು ಪಕ್ಷಕ್ಕೋಸ್ಕರ ಹಗಲು ಇರುಳು ಎನ್ನದೇ ಶ್ರಮ ಹಾಕುವಂಥ ಒಂದಿಷ್ಟು ನಾಯಕರು ಸೀಮಿತ ಅನಿಸುತ್ತಿದೆ. ಏಕೆಂದರೆ ಈ ಪಟ್ಟಿ ಗಮನಿಸುತ್ತಿರುವಾಗ ನಮ್ಮೆಲ್ಲರಿಗೂ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತದೆ, ಕಾಂಗ್ರೆಸ್ ಪಕ್ಷ ಈ ಜನ್ಮದಲ್ಲಿ ಬದಲಾಗುವುದಿಲ್ಲ. ಅವರು ಸದಾ ಕಾಲ ಈ ಕುಟುಂಬ ರಾಜಕಾರಣವನ್ನು ಹಿಂಬಾಲಿಸಿಕೊಂಡು ಹೋಗುತ್ತಾರೆ, ಬಿಟ್ಟರೆ ಅದರಿಂದ ಹೊರಬರುವ ಪ್ರಯತ್ನ ಪಡುವುದಿಲ್ಲ ಅಂತ ಒಂದಿಷ್ಟು ಆ ಪಟ್ಟಿಯಲ್ಲಿ ವಿಚಾರವನ್ನು ನಿಮ್ಮ ಮುಂದೆ ಇಡುತ್ತಾ ಹೋಗುತ್ತೀವಿ, ಕೇಳಿ. ಒಟ್ಟಾರೆಯಾಗಿ 5 ಸಚಿವರು ಮಕ್ಕಳಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆ ಓರ್ವ ಸಚಿವರ ಪತ್ನಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೆ ಓರ್ವ ಮಾಜಿ ಸಚಿವ, ಮಾಜಿ ಕೇಂದ್ರ ಸಚಿವ ಮಗನಿಗೂ ಸಹ ಅವಕಾಶ ಮಾಡಿಕೊಡಲಾಗಿದೆ. ಜೊತೆಗೆ ಈಗಾಗಲೇ ಶಾಸಕರಾಗಿರುತ್ತಂಥ ಓರ್ವ ವ್ಯಕ್ತಿಯ ಸಹೋದರನಿಗೂ ಸಹ ಅವಕಾಶವನ್ನು ಮಾಡಿಕೊಡಲಾಗಿದೆ. ಯಾರು ಯಾರು ಎನ್ನುವುದು ಗಮನಿಸ್ತಾ ಹೋಗೋಣ ಸ್ನೇಹಿತರೆ. ಈ ಪಟ್ಟಿಯಲ್ಲಿ ಗಮನಿಸಿದಾಗ ಬಹಳ ಹೈಲೈಟ್ ಆಗಿ ಕಾಣುವುದಾದರೆ mallikarjun kharge ಸ್ಪರ್ಧೆ ಸಂಬಂಧಪಟ್ಟ ಹಾಗೆ ಈ ಹಿಂದೆ ಇಂದಲೂ ಸಹ mallikarjun kharge ಸೋಲೆ ಇಲ್ಲದ ಸರದಾರ ಎಂದು ಕರೆಸಿಕೊಂಡವರು. ಆದರೆ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಉಮೇಶ್ ಜಾಧವ್ ಅವರು ಸೋಲಿಸಿಬಿಟ್ಟರು. ಈ ಮೂಲಕ ಗೆಲುವಿನ ಓಟಕ್ಕೆ ಬ್ರೇಕ್ ಬಿತ್ತು. ಅದು ಸದಾ ನಂತರ ರಾಜ್ಯಸಭಾ ಮೆಂಬರ್ ಆದರು, ವಿರೋಧ ಪಕ್ಷದ ನಾಯಕರಾದರು, ಜೊತೆಗೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ mallikarjun kharge. ಈಗಿರುವಂಥ ಸಂದರ್ಭದಲ್ಲಿ mallikarjun kharge ಪ್ರಪ್ರಥಮ ಬಾರಿಗೆ ಚುನಾವಣೆಯ ಸ್ಪರ್ಧೆ ಹಿಂದೆ ಸರಿದಿದ್ದಾರೆ. ಅದಕ್ಕೆ ಅವರು ಕೊಡುತ್ತಿರುವ ಕಾರಣ, ನನಗೆ 83 ವರ್ಷ ವಯಸ್ಸಾಯಿತು, ಜೊತೆಗೆ ಪಾರ್ಟಿ ಅಧ್ಯಕ್ಷನಾಗಿರುವ ಕಾರಣಕ್ಕಾಗಿ ಎಲ್ಲ ಕಡೆಯಿಂದ ಕೂಡ ಹೋರಾಡಬೇಕಾಗುತ್ತದೆ, ಚುನಾವಣೆಗೆ ಸ್ಪರ್ಧೆ ಮಾಡಲು ಆಗುವುದಿಲ್ಲ ಅಂತ. ಹಾಗಂದರೆ ತಾವು ಎಲ್ಲರೂ ಏನು ನಿರೀಕ್ಷೆ ಇಟ್ಟುಕೊಳ್ಳುತ್ತೀರಿ? mallikarjun kharge ಸ್ಥಾನಕ್ಕೆ ಆ ಭಾಗದ ಪಕ್ಷಕ್ಕೆ ಹಗಲು ಇರುಳು ಎನ್ನದೆ ಶ್ರಮವನ್ನು ಹಾಕುತ್ತಿರುವ ಯಾರಿಗಾದರೂ ಒಬ್ಬರಿಗೆ ಅವಕಾಶವನ್ನು ಮಾಡಿಕೊಡಬಹುದು ಅಂತ. ಆದರೆ ಹಾಗೆ ಆಗಲಿಲ್ಲ. ಅದರ ಬದಲಾಗಿ mallikarjun kharge ಅವರ ಅಳಿಯನಿಗೆ ಅವರ ಲೋಕಸಭಾ ಕ್ಷೇತ್ರ ಕಲಬುರಗಿಯಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರ ಹೆಸರು ರಾಧಾಕೃಷ್ಣ ದೊಡ್ಡಮನಿ. ಅವರ ಪತ್ನಿಯ ತಮ್ಮನ ಗಂಡ, ಹಾಗೆ mallikarjun kharge ಅವರ ಮಗಳ ಗಂಡ ರಾಧಾಕೃಷ್ಣ ದೊಡ್ಡಮನಿ. ಬಹಳ ವರ್ಷಗಳಿಂದ mallikarjun kharge ಅವರು ಜೊತೆಗೆ ಇದ್ದಂಥವರು, ಅವರ ರಾಜಕಾರಣವನ್ನು ಬಹಳ ಹತ್ತಿರದಿಂದ ಗಮನಿಸುತ್ತಿರುವಂಥವರು. ಅವರಿಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಈ ಮೂಲಕ mallikarjun kharge ರಾಜ್ಯಸಭೆ ಮೆಂಬರ್, ಪಾರ್ಟಿ ಅಧ್ಯಕ್ಷ. ಅವರ ಮಗ ಪ್ರಿಯಾಂಕ್ ಖರ್ಗೆ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಶಾಸಕರು, ಜೊತೆಗೆ ಸಚಿವರು. ಈಗ ಅಳಿಯನು ಕೂಡ ಸ್ಪರ್ಧೆ ಮಾಡ್ತಿದ್ದಾರೆ. ಗೆದ್ದು ಬಂದರೆ ಅವರು ಕೂಡ ಸಂಸದರಾಗುತ್ತಾರೆ. ಅವರ ಕುಟುಂಬದಲ್ಲಿ 3 ಜನರಿಗೆ ಅವಕಾಶ ಮಾಡಿದಂತೆ ಆಗುತ್ತದೆ. ಇದು mallikarjun kharge ಅವರ ಕತೆ. ಇನ್ನುಳಿದವರು ಗಮನಿಸ್ತಾ ಹೋಗೋಣ. ಚಿಕ್ಕೋಡಿಯಲ್ಲಿ ಈಗ ಪ್ರಿಯಾಂಕಾ ಜಾರಕಿಹೊಳಿಗೆ ಅವಕಾಶ ನೀಡಲಾಗಿದೆ. ಇವರು ಯಾರು ಎಂದರೆ ಸತೀಶ್ ಜಾರಕಿಹೊಳಿಯ ಪುತ್ರಿ. ಪುತ್ರಿಯಾಗಿ ಪ್ರಿಯಾಂಕಾ ಜಾರಕಿಹೊಳಿ ಬಹಳ ಚೆನ್ನಾಗಿ ಓದಿಕೊಂಡಿದ್ದಾರೆ. ವೆಲ್ ಕ್ವಾಲಿಫೈಡ್, ಎಲ್ಲದಕ್ಕೂ ಓಕೆ. ಚುನಾವಣೆಗೆ ಸ್ಪರ್ಧೆ ಮಾಡುವಂಥ ಅರ್ಹತೆ ಇದೆ. ಕುಟುಂಬ ರಾಜಕಾರಣದಿಂದ ಹೊರಗೆ ಬರ್ತಿರುವ ಎಂದು ಕುಟುಂಬ ರಾಜಕಾರಣದ ಜೋತು ಬೀಳ್ತಿರುವ ಎಂಬ ಪ್ರಶ್ನೆ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಜಾರಕಿಹೊಳಿ ಕುಟುಂಬಸ್ಥರು ಎಲ್ಲರೂ ಕೂಡ ಒಂದೊಂದು ಪಕ್ಷದಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ಅದು ಅಲ್ಲದೆ satish jarakiholli ಪುತ್ರಿ ಕೂಡ ಅಖಾಡಕ್ಕೆ ಧುಮುಕಿದ್ದಾರೆ. ಅದು ಕೂಡ ಅಪ್ಪನ ಹೆಸರಿನಲ್ಲಿ. ಅದು ಗಮನಿಸಿಕೊಳ್ಳುವ ವಿಷಯ. ಇದು ಬೆಳಗಾವಿಗೆ ಹೋಗೋಣ. ಬೆಳಗಾವಿಯಲ್ಲಿ ಯಾರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ? laxmi ಹೆಬ್ಬಾಳ್ಕರ್ ಸಚಿವರು, ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರು ಕೂಡ ಯಾರ ಹೆಸರಿನಲ್ಲಿ ಚುನಾವಣೆ ಸ್ಪರ್ಧೆ ಮಾಡ್ತಿದ್ದಾರೆ? ತನ್ನ ತಾಯಿಯ ಹೆಸರಿನಲ್ಲಿ. ಆ ಪಕ್ಷಕ್ಕೆ ಹಗಲು ಇರುಳು ಏನಿದೆ ಶ್ರಮವನ್ನು ಹಾಕಿ ಪಕ್ಷದ ತಳಮಟ್ಟದಿಂದ ಗುರುತಿಸಿಕೊಂಡು ಪಕ್ಷವನ್ನು ಕಟ್ಟಿ ಬೆಳೆಸುವಲ್ಲಿ ಬಹಳ ಶ್ರಮವನ್ನು ಹಾಗೆ ಟಿಕೆಟ್ ಪಡೆದುಕೊಂಡು ಅಥವಾ ಅಲ್ಲ, laxmi ಹೆಬ್ಬಾಳ್ಕರ್ ಸಚಿವೆ, ಅತ್ಯಂತ ಪ್ರಭಾವಿ ಸಚಿವೆ. ಈ ಕಾರಣಕ್ಕಾಗಿ ಅವರ ಮಗನಿಗೆ ಅವಕಾಶ ಮಾಡಿಕೊಳ್ಳಲಾಗಿದೆ. ಮುಂದೆ ಹೋಗೋಣ. ಬಾಗಲಕೋಟೆಯಲ್ಲಿ ವೀಣಾ ಕಾಶಪ್ಪನವರು ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದರು, ಅವರಿಗೆ ಸಿಕ್ಕಿಲ್ಲ. ಅವರ ಬದಲಾಗಿ ಸಚಿವರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಅವರ ಮಗಳು ಸಂಯುಕ್ತ ಪಾಟೀಲ್ ಅವರಿಗೆ ಅವಕಾಶ ಮಾಡಿಕೊಳ್ಳಲಾಗಿದೆ. ಒನ್ಸ್ ಅಗೇನ್ ಇವರು ಕೂಡ ರಾಜಕೀಯ ಅನುಭವ ಇಲ್ಲ, ಪಕ್ಷಕ್ಕೋಸ್ಕರ ಯಾವುದೇ ಪರಿಶ್ರಮ ಹಾಕಿಲ್ಲ. ಇವರು ಕೂಡ ತಂದೆಯ ಹೆಸರಿನಲ್ಲೇ ಸ್ಪರ್ಧೆ ಮಾಡುತ್ತಿದ್ದಾರೆ. ಮುಂದೆ ಹೋಗೋಣ. ಬೆಂಗಳೂರು ದಕ್ಷಿಣ ಕ್ಷೇತ್ರ ಸೂರ್ಯಕುಮಾರ್ ತೇಜಸ್ವಿ ಎದುರುಗಡೆ ಸ್ಪರ್ಧೆ ಮಾಡ್ತಿರುವಂತಹ ಸ್ವಾಮಿರೆಡ್ಡಿ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಸ್ವಲ್ಪದರಲ್ಲಿ ಸೋಲನ್ನು ಕಂಡವರು. ರಾಮಲಿಂಗಾರೆಡ್ಡಿ ಅವರ ಪುತ್ರಿ ಸೋಮರೆಡ್ಡಿ ಅವರ ಬಗ್ಗೆ ಜಾಸ್ತಿ ಮಾತನಾಡಲಿಕ್ಕೂ ಹೋಗಲ್ಲ. ಸ್ವಾಮಿರೆಡ್ಡಿ ಈಗ ತಕ್ಕ ಮಟ್ಟಿಗೆ ಪಕ್ಷಕ್ಕೆ ಶ್ರಮವನ್ನು ಹಾಕಿದ್ದವರು, ಪಕ್ಷದಲ್ಲಿ ತಮ್ಮನ್ನು ತಮಗೆ ಗುರುತಿಸಿಕೊಂಡವರು. ಆದರೆ ಸಚಿವರ ಮಗಳನ್ನು ಅನ್ನುವುದು ರೀತಿಯಲ್ಲಿ ಅವರನ್ನು ಗಮನಿಸಬೇಕಾಗುತ್ತದೆ. ಇನ್ನೊಂದು ಕಡೆ ಹೋದರೆ ಬೀದರ್ನಲ್ಲಿ ಈಶ್ವರ್ kandre ಅವರ ಪುತ್ರ ಸಾಗರ್ kandre ಅವರನ್ನು ಬಹುತೇಕ ನೋಡೇ ಇರಲಿಲ್ಲ. ಇವರು ಸಾಗರ್ kandre ಅಂದ ಹೇಳಿ ಅವರಿಗೂ ಕೂಡ ಅವಕಾಶ ಮಾಡಿಕೊಡಲಾಗಿದೆ. ಇವರು ಕೂಡ ಅಪ್ಪನ ಹೆಸರಿನಲ್ಲಿ ಚುನಾವಣೆ ಸ್ಪರ್ಧೆ ಮಾಡುತ್ತಾ ಇದ್ದಾರೆ. ದಾವಣಗೆರೆ ವಿಚಾರಕ್ಕೆ ಸಂಬಂಧಿಸಿದಂತೆ ಎಸ್ ಮಲ್ಲಿಕಾರ್ಜುನ್ ಅವರ ಪತ್ನಿ ಪ್ರಭಾ ಮಲ್ಲಿಕಾರ್ಜುನ್ ಅವರ ಪತ್ನಿಗೆ ಅವಕಾಶ ಮಾಡಿಕೊಡಲಾಗಿದೆ. ಎಸ್ ಮಲ್ಲಿಕಾರ್ಜುನ್ ಈಗಾಗಲೇ ಸಚಿವರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಶಾಮನೂರ್ ಶಿವಶಂಕರಪ್ಪ ನಿಮಗೆಲ್ಲರಿಗೂ ಕೂಡ ಗೊತ್ತಿರತಕ್ಕಂಥ ವಿಷಯ. ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಅವರ ಕುಟುಂಬಸ್ಥಕ್ಕೆ ದಾವಣಗೆರೆ ಭಾಗದಲ್ಲಿ ತುಂಬಿ ತುಳುಕುತ್ತಿದ್ದಾರೆ. ಇನ್ನು ಕೇಂದ್ರದ ವಿಚಾರಕ್ಕೆ ಬರುವುದಾದರೆ ಮನ್ಸೂರ್ ಅಲಿ ಖಾನ್ ಅವರ ಪುತ್ರನಿಗೂ ಸಹ ಅವಕಾಶ ಮಾಡಿಕೊಡಲಾಗಿದೆ. ಅವರು ಕೂಡ ಕ್ವಾಲಿಫೈಡ್, ಅದರಲ್ಲಿ ಓಕೆ. ಅವರ ತಂದೆ ರಹಿಮಾನ್ ಖಾನ್ ಈ ಹಿಂದೆ ಕೇಂದ್ರ ಸಚಿವರಾಗಿ ಕೆಲಸವನ್ನು ಮಾಡಿದ್ದಾರೆ. ಹಾಗೆ ಕಾಂಗ್ರೆಸ್ ಪಕ್ಷದ ಪ್ರಭಾವಿ ನಾಯಕರು ಗುರುತಿಸಿಕೊಂಡಿರುವುದರಲ್ಲಿ ಅವರಿಗೆ ಅವಕಾಶ ಮಾಡಿಕೊಡಲಾಗಿದೆ. ಇನ್ನು ಕೊಪ್ಪಳ ವಿಚಾರಕ್ಕೆ ಬರುವುದಾದರೆ rajashekar ಇತನಲ್ಗೆ ಅವಕಾಶ ಮಾಡಿಕೊಡಲಾಗಿದೆ. ಇವರು ಯಾರು ಎಂದರೆ ಶಾಸಕರಾಗಿರತಕ್ಕಂಥ ರಾಘವೇಂದ್ರ ಹಿಟ್ನಾಳ್ ಅವರ ಸಹೋದರ. ಮೂಲಕ ಒಂದಿಷ್ಟು ಕುಟುಂಬಸ್ಥರಿಗೆ ಅಥವಾ ಸಚಿವರ ಮಕ್ಕಳಿಗೆ ಅಥವಾ ಪ್ರಭಾವಿ ನಾಯಕರ ಮಕ್ಕಳಿಗೆ ಅಥವಾ ಕುಟುಂಬದವರಿಗೆ ಕಾಂಗ್ರೆಸ್ ಪಕ್ಷ ಅವಕಾಶ ಮಾಡಿಕೊಟ್ಟಿದೆ. ಈ ಕಾರಣಕ್ಕಾಗಿ ಕುಟುಂಬ ರಾಜಕಾರಣ, ಕುಟುಂಬ ರಾಜಕಾರಣ ಅಂತ ಆರೋಪ ಮಾಡುವುದರು ಈಗಲೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಅದರಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯವೇ ಆಗುತ್ತಿಲ್ಲ. ಕೆಲವು ರಾಜ್ಯಗಳಲ್ಲಿ ಎರಡಂಕಿ ದಾಟುವುದರೂ ಕೂಡ ಸಾಧ್ಯವಾಗುತ್ತಿಲ್ಲ. ಲೋಕಸಭೆ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬರ್ತೀವಿ ಅಂತ ಆತ್ಮವಿಶ್ವಾಸ, ಧೈರ್ಯ ಕೂಡ ಆ ಪಕ್ಷದ ನಾಯಕರಿಗೂ ಸಹ ಇಲ್ಲ. ಹಾಗಾಗಿ ಈ ಪಕ್ಷದಲ್ಲಿ ಕಟ್ಟುವುದಾದರೆ ಪ್ರಯತ್ನ ಪಟ್ಟಿರುವ ರೀತಿ ಕೆಲವರಿಗೆ, ಕೆಲವು ಕುಟುಂಬಸ್ಥರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದರೆ ಕಾರ್ಯಕರ್ತರು ಅಥವಾ ಪಕ್ಷಕ್ಕೋಸ್ಕರ ಹಗಲು ಏಳು ರಾತ್ರಿ ಜೈಕಾರ ಹಾಕಿಕೊಂಡು ಯಾವ ಕಾರಣಕ್ಕೆ ಪಕ್ಷದಲ್ಲಿ ದುಡಿತಾರೋ, ಎಷ್ಟು ದಿನಗಳವರೆಗೆ ಹಿಂದೆ ಜೈಕಾರ ಹಾಕಿಕೊಂಡು ಅಲೆದಾಡಬೇಕು, ಬರೀ ಪಾರ್ಟಿಯ ಬಾವುಟ ಕಟ್ಟಿಕೊಂಡು ಹೋರಾಡಬೇಕು ಅಂದ ಅದರಿಂದ ಹೊರಬರಲು ಕೆಲವರನ್ನು ಗಮನ ಸೆಳೆಯುತ್ತಿದ್ದಾರೆ. ಆದರೆ ರಾಯಚೂರಿನ ನಿವೃತ್ತ ಅಧಿಕಾರಿ ಕುಮಾರ್ ನಾಯಕ್, ಧಾರವಾಡದಲ್ಲಿ ವಿನೋದ್ ಅಸೋಟಿಯಾ ಯಾವುದೇ ರಾಜಕೀಯ ಹಿನ್ನೆಲೆಯ ನಾಯಕರು ಇವರದಲ್ಲ. ಈ ಹಿಂದೆ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದರು, ಅವರಿಗೆ ಅವಕಾಶ ಮಾಡಿಕೊಡಲಾಗಿದೆ. ಒಂದಷ್ಟು ಯಾವುದಾದರೂ ರಾಜಕೀಯ ಹಿನ್ನೆಲೆ ಇಲ್ಲದವರಿಗೆ ಅವಕಾಶ ಮಾಡಿಕೊಡಲಾಗಿದೆ. ರಾಜಕೀಯ ಕುಟುಂಬಸ್ಥರಿಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಇದರ ಬಹುತೇಕ ಹೊಸ ಮುಖಗಳು ಪ್ರಿಯಾಂಕಾ ಜಾರಕಿಹೊಳಿ, ಮೃಣಾಲ್, ಸಂಯುಕ್ತ, ಸಾಗರ್ kandre, ಪ್ರಭಾ ಇವರೆಲ್ಲ, ಮನ್ಸೂರ್ ಅಲಿಖಾನ್ ಇವರೆಲ್ಲರೂ ಕೂಡ ಹೊಸ ಮುಖಗಳೇ. ಆದರೆ ಅವರ ತಂದೆ ಅಥವಾ ತಾಯಿ ಈಗಾಗಲೇ ಪಾರ್ಟಿಯಲ್ಲಿ ಗುರುತಿಸಿಕೊಂಡಿದ್ದಾರೆ ಅಥವಾ ಈಗಾಗಲೇ ಅಧಿಕಾರದಲ್ಲಿ ಇರುವಂತಹವರು. ಸ್ನೇಹಿತರೆ, ಬಂಧುಗಳೇ, ನಿಮಗೇನು ಅನಿಸುತ್ತದೆ ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.